झोली के पीछे क्या है, झोली के पीछे, झोली के पीछे क्या है, झोली के पीछे।
ಹಾಯ್ ಮೈ ಸುಂದರಿ ಡಾರ್ಲಿಂಗ್,
ಅಯ್ಯೋ ಡಾರ್ಲಿಂಗ್, ಅಯ್ಯೋ ತಾವ್ ಯಾರಂತ ನನಗೆ ಗೊತ್ತಾಗ್ಲಿಲ್ಲ.
ಯಾರು ಎಗ್ರೆಸ್ ರೊಟ್ಟಿ ಮಾಡಕ್ ಬರ್ತದ?
ನಾನು ಅಲ್ವೇನೆ ನಿನ್ನ ಗೆಳತಿ ಸಿಂಧನೂರಿನ ಸರಳ.
ಮದುವೆಗೆ ಯಾರು?
ನೀನಮ್ಮ ಸಿಂಧನೂರಿಗೆ ಬಂದಿದ್ದಲ್ಲ ಮೀ ನಟಿ ಮೀನಾಕ್ಷಿ ಮನೆಗೆ, ಅಲ್ಲಿ ನಾವಿಬ್ಬರು ಪರಿಚಯವಾಗಿದ್ದೇವಲ್ಲ, ಅದೇನೇ ಮೀನಾಕ್ಷಿ ಗೆಳತಿ ಸರಳ ಅಂತ.
ತಾಯೇನ ನಿಮ್ಮ ಅವನು ಹೋಗಿ
ಅಯ್ಯೋ ಎಷ್ಟು ದಿನ ಆಯ್ತು ನೀವು ನೋಡಿ, ಮರ್ತೇ ಬಿಟ್ಟಿ ನೋಡು. ಹೌದು, ಚೆನ್ನಾಗಿದೀಯಾ?
ಹೋಗಿ
ತುಂಬ ದಿನಗಳೈತಿ ಗೆಳತಿ, ಏನು ಮಾಡೋದು, ನಾನು ಖಾಲಿ ಇಲ್ಲ. ದಿನ ಕೆಲಸ ಮಾಡಿ ನನ್ನ ಬಾಡಿ ಒಂದು ನಮಾನೆ ಆಗುತ್ತಿದೆ.
ನಿಮ್ಮ ಅವನು ಹೋಗಿ
ಅಲ್ಲ ಸುಂದ್ರಿ, ಎಷ್ಟು ಸೊರಗಿದೆಯಲ್ಲ.
ಏನ್ ಮಾಡ್ಬೇಕೆಲ್ಲ ಟೆನ್ಷನ್.
ಯಾಕ ನಾನು ಪೈಲೆ ನೋಡಿದಾಗ ನಿನ್ನ ಮೈ ತುಂಬಿಕೊಂಡಂಗಾಯ್ತು. ಯಾ ಭಾಳ ಚಿಂತೆ ಒಳಗೆ ಬಿದ್ದಂಗೆ ಕಾಣ್ತಿಲ್ಲ ಕಣೆ.
ಏನ್ ಮಾಡುದು ಸರಳ, ಏನು ಪ್ರೀತಿ ಇಲ್ಲ ಏನಿಲ್ಲ, ಏನ್ ಮಾಡುದ?
ನಿಮ್ಮ ಅವನು ಹೋಗಿ ತಾಯೇನ
ಅದೆಲ್ಲ ಹೋಗ್ಲಿ ಬಿಡಿ. ನಿಂದ ಎಲ್ರ ಲವ್ ಗಿವ್ ಮದಿಗಿದೇನ್ ಸಟ್ಟಾಗೈತಿನಿಲ್ಲ?
ಇಲ್ಲ ಕಣೆ, ನಾನು ಮನ್ಸಿಗೆ ಬರುವಂಥ ಮನ್ಮತ್ತನೇ ನನ್ನ ಕಣ್ಣಿಗೆ ಬಿದ್ದಿಲ್ಲ. ನಾನು ಬೆನ್ನಿಂದ ಬಿದ್ದಲ್ಲ ಹಂದಿ ನನ್ನ ಮಗ.
ಸುಂದ್ರಿ, ಯಾರಕ್ಕೆ ಎಷ್ಟು ಚಂದ ಮಾತಾಡ್ಲಕತ್ತಾಳಲ್ಲ.
ನೋಡ್ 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 ನೋಡ್, ಒಟ್ಟ ಅದ ಹಾಕ್ ಹೋದ್ರ ತಂಗಿ ಬೇಕನ್ನೋರು ಇವ್ರು. ಅಲ್ಲ ಏನದ ಅಕ್ಕಿ ನನಗೆ ಗೆಳತಿ ಅಂತ, ಸಿಂಧನೂರ್ ಸರಳ ಅಂತ,
ಸರಳ
ಏನು ಸರ್
ತುಂಬಾ ಬೇಕಾದ ಗೆಳತಿಕಿ ನನ್ನ.
ನಿಮ್ಮ ಅವನು ಹೋಗಿ
ಇವ ಯಾರ ಸುಂದ್ರಿ? ಇವ ಕಣ್ಣು ರೆಪ್ಪಿ ಬಡಿಲಾರೆ ನೋಡ್ತಾನಲ್ಲ ನನ್ನ ನಾನು. ಇವ ಹೆಣ್ಣು ಕಂಡಾನೋ ಏನು ಹೆಣ್ಣಿನ ಬರ್ದಾಗ ಹುಟ್ಟ್ಯಾನೋ?
ಅಯ್ಯ ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ, ಅವ ನನ್ ಲವ್ವರ್ ಅದಾನ, ಮುಂದ ನನ್ನ ಮದುವೆನ ಹಾಕನವ.
ಇವ ನಿನ್ನ ಲವರ? ಇವನ ಮದುವೆ ಆಗ್ತೇನೆ ನೀನು?
ಆ ಯಾಕ ಏನಾಯ್ತು, ನಗ್ತಾ ಇದೆಯಲ್ಲ?
ಅಲ್ಲ ಸರಳ, ಇವನು ಮದುವೆ ಆಗ್ತೀನಿ ಅಂತಲ್ಲ, ಇವನು ಬಾಡಿ ನೋಡು, ಇವನು ಕೈಕಾಲು ನೋಡ್ರಿ ಒಣಗಿ ಸೂರ್ಯಪ್ಪನ ಕಟ್ಟಿಗೆ ಆಗ್ಯಾವ. ಇವನ ಮುಖ ನೋಡ್ರಿ ತಿಪ್ಪೆ ಬಿದ್ದಿದ್ದು ಒಣಗಿ ಕೊಮ್ಮ ಕೊಳತಿ ಕುಂಬಳಕಾಯಿ ಆಗೈತಿ. ಇಂಥವನ್ ತೆಗೆದುಕೊಂಡು ಏನು ಮಾಡ್ತಿ ಕಣೆ?
ಹಾ ಮತ್ತೆ ಎಂತವನ್ನ ಮದುವೆ ಆಗ್ಬೇಕು ಸರಳ?
ಏನಿದ್ರ ನಾನು ನೀನು ಕೂಡಿ ಗುಲ್ಬರ್ಗದ ಸಣ್ಣ ತೋಟ ಆಗಿದ್ದ ಪಿಕ್ಚರ್ ನೋಡಿದೆವಲ್ಲ, ಅದ ಅದ ರಣಧೀರ್ Ravi, ಹಾಂ Ranadheer Ranadheer ಆ ಡಿ ಬಾಸೆ.
ಹಾ I D boss D boss I D boss ನಾ ಡಿ ಬಾಸ್ ಫ್ಯಾನಪ್ಪ.
ಆದಾಗ ರವಿಚಂದ್ರ ಹೆಂಗ ಅಪ್ಪಿಕೊಂಡು ಹಾಯ್ my darling ಅಂತ, ಹಾಯ್ my darling ಅಂತ ಮುದ್ದಾಡಿ ನೀನೇ ನನ್ನ ಪ್ರಿಯಸಿ ಅಂತ ಮುತ್ತ ಕೊಡ್ತಾನಲ್ಲ, ಅಂಥವನು ಮದುವೆ ಆಗೋದು ಬಿಟ್ಟು ಇಂಥ ಜೀರೋನ ಮಗನ ಜೀರೋನ ತೆಗೆದುಕೊಂಡು ಏನು ಮಾಡ್ತಿ ಕಣೆ?
ಸುಂದ್ರಿ, ನನಗೇನಾಗ್ಯದ? ಇದೇನು ಗಂಡಿಗೆ ಖಂಡದಿಲ್ಲ ಅಂದರೆ ಏನು ಹಚ್ಕೊಂಡಿದ್ದಕ್ಕೆ ಸೌದತ್ತಿ ಎಲ್ಲ ಮೈ ಕಡಿ.
ಬರ್ತೇನೋ ಸೌದತ್ತಿಗೆ ಏನು ಹೈದರಾಬಾದಕ್ಕೆ? ಅಲ್ಲ
ಸುಂದ್ರಿ, ಈಕಿ ನಿನ್ನ ಗೆಳತಿ ಕಣ್ಣಾಗ ನಾ ಗಂಡ ಕಾಣಂಗ ಕಾಣಲಾಗಿನೇನು? ಮತ್ತ ಒಂದು ಕೈ ಬಿಟ್ಟು ನೋಡಿ ಈಕಿಗೆ ಅಗಸ್ಯಾಗ ಹ್ಯಾಂಗ ತಿಕ್ತೀನಿ?
ನಾ ನನ್ನ ಕಣ್ಣಿಗೆ ಈ ಎಣ್ಣೆಯಾಗ ಇರ್ತಲ್ಲ ಕಡ್ಡಿ ಬತ್ತಿ, ಕಡ್ಡಿ ಬತ್ತಿ ಕಣ್ಣಂಗೆ ಕಾಣ್ಲಕತ್ತಿದೋ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಶಕ್ತಿ ಇಲ್ಲಪ್ಪ ನಿನ್ ಕಡೆ. ಅಕ್ಷಯ ಹೋಗಿಂದ ಶಕ್ತಿನೇ ಇಲ್ಲ, ಎಲ್ಲ ಸ್ವಿಚ್ ಆಫ ಸ್ವಿಚ್ ಆಫ್
ಹಾ
ತಿಕ್ತಾನಂದ್ರೆ
ಆಗ್ಯಾನ ಮಾವ, ಸ್ವಿಚ್ ಆಫ್ ಆಗ್ಯಾನ, ಮಕ್ಕೊಂಡ್ ಬಿಟ್ಟಾನ ಮಾವ, ಮಕ್ಕೊಂಡ್ ಬಿಟ್ಟಾನ, ಮೂಡಪ್ ಮಾಡ್ಯಾನ ನಂಗ, ಮೂಡಪ್ ಮಾಡ್ಯಾನ.
ತಣ್ಣಗಾಗಿರೇನ್ರಿ?
ಅಯ್ಯ ಬೆಚ್ಚಗ್ ಮಾಡಾಕತ್ತಾರ ಅವ್ರು ನನಗ. ತಣ್ಣಗ ಏನ್ ಕೇಳಾಕತ್ತ ನಾವು?
ಸುಂದ್ರಿ, ಒಂದ್ ಜರ ನಿನ್ನ ಗೆಳತಿಗೆ ಒಂದು ಕೈ ನೋಡೇ ಬಿಡ್ತೀನಿ ನಿಂದ್ರ ಒಂದ್ ಜರ.
ಏನೋ ನಾವು
ಸುಂದ್ರಿ, ಇದೇನು ಪೂರಾ ಕೈ ಕೆರ್ಕ ಬರ್ಕ ಕಾಣ್ಲಕತ್ತ ಪೂರಾ ಮಾರಿ.
ನಿನ್ನ ಕೈ ಕೆರ್ಕ ಬರ್ಕೈತಿರ್ಬೋದು ಬಿಗ್ನಾಸಿ.
ಮತ್ತ ಗಲ್ಲಕ್ ಹೋಗಿ ಗಲ್ಲ ಹಚ್ಚದಗಳಿಗೆ ಪೂರಾ ಚುಚ್ಚೆ ಚುಚ್ಚಲ್ಕತ್ತಾವ ಸುಂದ್ರಿ ನಿನ್ನ ಗೆಳತಿವು.
ಚುಚ್ತಾವ ಚುಚ್ಚಲಾರ ಏನು ಮಾಡ್ಯಾವ ಅದು ಬರ್ತೇನೆ
ಅಲ್ಲ, ಯಾಕೆ ನನ್ನ ಗೆಳತಿ ಮ್ಯಾಗ ಯಾಕೆ ನಿಂತ ಕಣ್ಣಪ್ಪ?
ಏನ್ ಮಾಡ್ತಿ, ಆಳವಣಿಗೆ ಹತ್ತು ಮಂದಿ ಅತ್ತ. ನಿನಗೂನು ಆಳ್ತೀನಿ, ನಿನ್ನ ಗೆಳತಿಗೂನು ಆಳ್ತೀನಿ. ಅಟ್ ಗಳಿಸಿಟ್ಟಣ್ಣ ಮುತ್ತೇನೆ.
ನಾನು.
ಸುಂದ್ರಿ, ನಿನ್ನ ಸ್ವಾಟ ನೋಡಿದ್ರೆ ಅರ್ಜುನ್ ಮಹೇಂದ್ರ ಟ್ರ್ಯಾಕ್ಟರ್ ತರ ಕಾಣ್ತದ. ನಿನ್ನ ಗೆಳತಿ ಸೊಂಟ ನೋಡಿದ್ರೆ ಫೋರ್ not seven ಗಾಡಿ ಕಂಡಂಗೆ ಕಾಣ್. ಮತ್ ಹ್ಯಾಂಗ್ ಮಾಡ್ಬೇಕು ಈ ಮಾತಿಗೆ?
ನೀನು ಮಾತ್ರ ಬರ್ತಾವಿಲ್ಲ ಮಗನ ಕತ್ತಿದೇನು ನೀನು ನಾವು ಹೊಡ್ಸೋಡ್ ಕೂತಿಲ್ಲಿ ಟೇಜಿನಾಗ.
ಫೋರ್ not seven tempo ಕಂಡಂಗೆ ಕಾಣ್ಲಕತ್ತಾಳ ನಿನ್ ಗೆಳತಿ.
ನರಾರಿ ಹಿಂಗೆ ಆ ಕಡೆ ಈ ಕಡೆ ಓಡ್ಯಾಡ್ರೆ ಹೆಂಗ? ಸೀದಾ ಅಲ್ಲಿಗೆ ಬಂದು ನಿಂದ್ರು. ನಮ್ಮ ಸುಂದರಿನೂ ಹೇಳೋಕೆ ಬರ್ತಾಳ, ಆಕಿನೂ ನಿಂದ್ರಬೇಕು, ನಾನು ನಿಂದ್ರಬೇಕಾಗ್ತೀನಿ.
ಸುಂದ್ರಿ, ಈ ಸದ್ಯ ಇಂಥ ಥಂಡ್ಯಾಗ ಒಂದು ಸ್ಟೇಜ್ ಧೂಳು ಎಬ್ಬಿಸ್ಬಿಡು ಸುಂದ್ರಿ.
ಎಬ್ಸು
ಅಯ್ಯ ಅಲ್ಲ ಗೆಳತಿ, ಏನ್ ಆರಾಮ್ರ ಅದಿಲ್ಲ ಇನ್ನ?
ಎಬ್ಸ್.
ಅಲ್ಲಿ ಯಾರ ಏನು ಎಟ್ರ ಹಂಬತ್ ಚೆಕ್ ಮಾಡ.
ಯಬಸ್ ಯಬಸ.
ಕೂದಲದಾವೇನ್ರಿ?
ಯಾವ ಶಾಬ್ಸು.
ಹೆಣ್ಣು ಅಲ್ಲಪ್ಪೋ, ಹೆಣ್ಣು ಅಲ್ಲಿ.
ಶ್ರಾವಣ ತಿಂಗಳಾಗ ನೆನಪ ಬರ್ತೈತಿ.
ನೆನಪ ಬರ್ತೈತಿ ಮನದಾಗ ಏನೇನು ಆಗ್ತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ. ನೆನಪ ಬರತೈತಿ ಮನದಾಗ ಏನೇನು ಆಗತೈತಿ. ನೆನಪ ಬರತೈತಿ ಮನದಾಗ ಏನೇನು ಆಗತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ. ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನು ಆಗತೈತಿ. ಹಿಂದಿಂದ ಬಂದಾಗ ಮನದಾಗ ಏನೇನು ಆಗತೈತಿ. ಲಾ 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 ಲಾ.
ಮೇಡಮ್ ಮಾರ.